ಎಲ್ರಿಗೂ ನಮಸ್ಕಾರ ರೀ. ಇವತ್ತು ನಾನು ರೇಷನ್ ಅಕ್ಕಿಯಿಂದ ಪಲಾವ ತುಂಬ ಟೇಸ್ಟಿಯಾಗಿ ಸಿಂಪಲಾಗಿ ಯಾವ ಥರ ಮಾಡೋದಂತೇಳಿ ಈ ವಿಡಿಯೋದಾಗ ತೋರಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಂದ್ರೆ ಒಂದು ಲೈಕ್ ಮಾಡಿರಿ. ಹಂಗೆ ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಬರ್ರಿ, ಯಾವ ಥರ ಮಾಡೇನಂತೇಳಿ ತೋರಿಸ್ತೀನಿ. ಇವಾಗ ನೋಡ್ರಿ, ಟೊಮೆಟೊ, ಕರಿಬೇವು, ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ, ಒಂದು ಈರುಳ್ಳಿ ಮತ್ತು ಒಂದು ಲಿಂಬು ಇಷ್ಟು ಎಲ್ಲ ತೊಳೆದ್ಬಿಟ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆದಷ್ಟು ಎಲ್ಲನೂ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿರಿ. ಇಲ್ಲಿ ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ ಈ ಥರ ನಾನು ಸ್ವಲ್ಪ ಈರುಳ್ಳಿ ಉದ್ದುದ್ದು ಮತ್ತು ಮೆಣಸಿನ್ಕಾಯಿ ಎರಡೆರಡು ಭಾಗ ಮಾಡೀನಿ ರೀ. ಯಾಕಂದ್ರೆ ನಾವು ಬೀನ್ಸ್ ಹಾಕಿರ್ತೇವೆ, ಅದ್ರ ಮೆಣಸಿನ್ಕಾಯಿ ಯಾವುದು ಬೀನ್ಸ್ ಯಾವುದು ಗುರ್ತಾಗಂಗಿಲ್ಲ. ನೋಡ್ರಿ, ಇಲ್ಲಿ ಎಲ್ಲ ತರಕಾರಿಗಳನ್ನು ಎಷ್ಟಾಗ್ತೈತೆ ಅಷ್ಟೇ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡೇನಿ ರೀ. ಎಲ್ಲವನ್ನು ತೊಳೆದ್ಬಿಟ್ಟು ಒಂದು ಬೌಲ್ದಾಗ ಹಾಕಿ ಇಟ್ಕೊಂಡೇನು. ನಿಮ್ಮ ಮನೆಗೆ ಯಾವ್ಯಾವ ತರಕಾರಿ ಇದಾವಲ್ಲ ಅವು ಎಲ್ಲನೂ ತಗೋರಿ. ನಾನಿಲ್ಲಿ ಹೂಕೋಸು, ಬೀನ್ಸ, ಕ್ಯಾರೆಟ, ಹಸಿ ಬಟಾಣಿ, ಆಲೂಗಡ್ಡೆ, ಕ್ಯಾಪ್ಸಿಕಮ್ಮ, ಎಷ್ಟು ನಿಮ್ಮ ಮನೇಲಿ ಯಾವ್ಯಾವ ತರಕಾರಿ ಇದಲ್ಲ ಅವೆಲ್ಲನೂ ತಗೋರಿ. ಈಗ ನಾನು ಪಾತ್ರೆಗೆ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಮತ್ತು ತುಪ್ಪ ಇದ್ರೆ ತುಪ್ಪ ಕೂಡ ಹಾಕ್ರಿ. ತುಪ್ಪ ಹಾಕಿರಿ ಅಂದ್ರೆ ಇನ್ನೂ ಟೇಸ್ಟ್ ಚಲೋ ಬರ್ತೈತಿ. ನಾನು ಇಲ್ಲಿ ಎರಡು ಕಪ್ ಅಕ್ಕಿ ತೊಗೊಂಡ ನಿಮ್ಗೆ ಮಾಡಿ ತೋರ್ಸಾಕತ್ತೀನಿ. ಇವಾಗ ಎಣ್ಣೆ ಕಾಯಬೇಕು. ಎಣ್ಣೆ ಕಾದ ನಂತರ ಇದಕ್ಕೆ ಸಾಸಿವೆ ಜೀರಿಗೆ ಸಾಸಿವೆ ಮತ್ತು ಜೀರಿಗೆ ಹಾಕೊಂಡ್ರಿ. ಇಲ್ಲಿ ನೋಡ್ರಿ, ಎರಡು ಕಪ್ ಅಕ್ಕಿ ತೊಗೊಂಡೀನಿ. ಇದ್ರ ಯಾವ ಅಕ್ಕಿ ಏನೂ ಮಿಕ್ಸ್ ಇಲ್ಲ, ಓನ್ಲಿ ರೇಷನ್ ಅಕ್ಕಿ ಅಷ್ಟೇ ರೀ. ರೇಷನ್ ಅಕ್ಕಿ ಕೂಡ ರೀ ಯಾವ ಅಕ್ಕಿಕ್ಕಿಂತ ಕಮ್ಮಿ ಇಲ್ಲರಿ. ನೀವು ಪಲಾವ್ ಮಾಡಿರಿ, ಬೇರೆ ಬೇರೆ ವೆರೈಟಿ ಮಾಡಿರಿ, ತುಂಬಾ ಟೇಸ್ಟಿ ಆಗ್ತೈತ್ರಿ. ಇದಕ್ಕೆ ನಾನು ಇಲ್ಲಿ ಮಸಾಲೆ ಪೌಡ್ರ್ ಹಾಕಿ ಮಾಡ್ತಾಯಿದ್ದೀನಿ. ನೀವು ಮನೆಯಲ್ಲೇ ಕೂಡ ನೀವು ಎಲ್ಲ ಮಸಾಲೆ ಪದಾರ್ಥಗಳನ್ನು ಸ್ವಲ್ಪ ಬಿಸಿ ಮಾಡಿ ನೀವು ಮಿಕ್ಸರ್ದಾಗ ಪುಡಿ ಮಾಡ್ಕೊಂಡು ಹಾಕ್ರೆ ಕೂಡ ಭೀ ನಡಿತೈತಿ, ಮಸಾಲೆ ಪ್ಯಾಕೆಟ್ ಇಲ್ಲಾಗಿತ್ತಂದ್ರೆ. ಇವಾಗ ಎಣ್ಣೆ ಕಾದಿತ್ರಿ. ಇದಕ್ಕೆ ಫಸ್ಟಕ್ಕೆ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಮತ್ತು ಕರಿಬೇವನ್ನು ಹಾಕ್ತಾಯಿದ್ದೀನಿ. ಇದು ಚೆನ್ನಾಗಿ ಫ್ರೈ ಆಗಬೇಕು. ಒಂದೇ ಬರೀ ಅನ್ನ ಉಂಡು ಬೇಜಾರಾಗಿರ್ತೈತ್ರಿ. ನೀವು ಇದೇನು ಪಲಾವ ಊಟಕ್ಕೂ ನಾಷ್ಟಾಕ್ಕೂ ಡಿನ್ನರ್ಗೂ ಎಲ್ಲದಕ್ಕೂ ನಡಿತೈತ್ರಿ. ಏನು ಮಾಡೋದು ಅಂತ ಅಂತಿರ್ತಾರೋ, ಬರೇ ಬರೇ ರೇಷನ್ ಅನ್ನ ಉಂಡು ಬೇಜಾರಾಗಿರ್ತೈತಿ. ನೀವು ರಾತ್ರಿ ಹೊತ್ತು ಊಟಕ್ಕೆ ಇದೊಂದು ಕುಕ್ಕರ್ ಮಾಡ್ಕೊಂಡು ಬಿಟ್ರಿ ಅಂದ್ರೆ ನಿಮ್ಗೆ ಅಡುಗೆ ಕೆಲಸ ಈಜಿ ಆಗಿಬಿಡ್ತೈತಿ. ನೋಡಿರಿ, ಎಲ್ಲ ತರಕಾರಿಗಳನ್ನು ಹಾಕ್ತಾಯಿದ್ದೀನಿ. ಇಲ್ಲಿ ಒಂದು ಮೇನ್ ಏನಂದ್ರೆ, ನೀವು ಎಷ್ಟು ತರಕಾರಿಗಳನ್ನು ಹಾಕ್ತಿರ್ಲ, ಭಾಳ ಅಂದ್ರೆ ಬೆಲ್ಲ ನೀವು ಎರಡು ಕಪ್ ಮಾಡ್ತಾಯಿದ್ರಿ ಅಂದ್ರೆ ಅದಕ್ಕೊಂದು ಮಿನಿಮಮ್ ಒಂದು ಅದ್ರದ್ದು ಅರ್ಧಕ್ಕಿಂತ ಸ್ವಲ್ಪ ಹೆಚ್ಚರ ಇರ್ಬೇಕು ರೀ ತರಕಾರಿ. ಈಗ ನೋಡ್ರಿ, ಒಂದು ಮೇನ್ ಪಾಯಿಂಟ್ ಏನಂತಂದ್ರೆ ಈ ತರಕಾರಿ ಏನು ಹಾಕಿರ್ತೇವ್ರಲ್ಲ ಇದ್ರೊಳಗೆ, ಇದು ಪಟಕ್ನ ನೀವು ಅಕ್ಕಿ ಹಾಕಿ ನೀರು ಹಾಕಿ ಉಪ್ಪು ಹಾಕಿಬಿಟ್ರೆ ಅದು ಟೇಸ್ಟ್ ಆಗಂಗಿಲ್ಲ. ಇಲ್ಲಿ ನೀವು ಎಲ್ಲ ತರಕಾರಿ ಹಾಕಿದ ಕೂಡಲೇ ಅದು ಚೆನ್ನಾಗಿ ಎಣ್ಣೆ ಒಳಗೆ ಫ್ರೈ ಆಗ್ಬೇಕ್ರಿ. ಬೀನ್ಸ್ ಆಗಿರ್ಬೋದು, ಆಲೂಗಡ್ಡೆ ಆಗಿರ್ಬೋದು, ಎಣ್ಣೆಯಲ್ಲಿ ಎಷ್ಟು ಚಂದ ಫ್ರೈ ಆಗ್ತೈತ್ಲೆ ಎಲ್ಲ ತರಕಾರಿ ಅಷ್ಟು ಟೇಸ್ಟ್ ನಿಮ್ಗೆ ಮಸ್ತ್ ಕೊಡ್ತೈತ್ರಿ. ನೀವು ಯಾವುದೇ ಪಲಾವ್ ಮಾಡಿರಿ, ತರಕಾರಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಬೇಕು. ಹಾಗೆ ಹಾಕಿಬಿಟ್ರಿ ಅಂದ್ರೆ ಹಸಿ ಹಸಿದ ಹಾಗೆ ನಾವು ತಿನ್ನೋ ಮುಂದೆ ಹಸಿ ಹಾಗೆ ಹತ್ತೈತ್ರಿ. ಈಗ ನೋಡ್ರಿ ಎಷ್ಟು ನಿಮ್ಮ ಫ್ರೈ ಆದದ ಗುರ್ತಾಗ್ತೈತಿ. ಸ್ವಲ್ಪ ಚಂದ ಫ್ರೈ ಮಾಡ್ಕೋರಿ. ಇದು ಚೆನ್ನಾಗಿ ಫ್ರೈ ಆದ ಬಳಿಕ ನೀವು ಆಮೇಲೆ ಟೊಮೆಟೊ ಹಾಕೋಬೇಕು. ಮೊದಲು ಟೊಮೆಟೊ ಹಾಕಿಬಿಟ್ರಿ ಅಂದ್ರೆ ಯಾವ ತರಕಾರಿ ಫ್ರೈ ಆಗಂಗಿಲ್ಲ ರೀ. ಟೊಮೆಟೊ ಒಳಗೆ ನೀರಿನ ಅಂಶ ಜಾಸ್ತಿ ಇರ್ತೈತಿ. ಕೊತ್ತಂಬರಿ ನೀವು ಆಮೇಲೆ ಕೂಡ ಹಾಕೋಬೋದು. ನಾನು ಇಲ್ಲಿ ಕೊತ್ತಂಬರಿ ಮತ್ತು ಟೊಮೆಟೊ ಇದ್ರೊಳಗನ ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. ನಾನು ಇಲ್ಲಿ ಟೊಮೆಟೊ ಒಂದು ಹಾಕೇನಿ ರೀ, ನೀವು ಜಾಸ್ತಿ ಬೇಕಾದರೂ ಕೂಡ ಹಾಕೋಬೋದು. ನಾನು ಇಲ್ಲಿ ಲಿಂಬು ರಸ ಬೇರೆ ಹಾಕ್ತಾ ಇದ್ದೀನಿ, ಹಾಗಾಗಿ ಒಂದೇ ಟೊಮೆಟೊ ಹಾಕೇನಿ. ಇವಾಗ ಇದು ಕೂಡ ಎಲ್ಲ ಎಣ್ಣೆಯಲ್ಲಿ ಫ್ರೈ ಆಗಿ ಟೊಮೆಟೊಂದ ನೀರಿನ ಅಂಶ ಬಿಡಬೇಕು. ಅಲ್ಲಿವರೆಗೆ ಚೆನ್ನಾಗಿ ಫ್ರೈ ಮಾಡ್ಕೊರಿ. ನೀವು ಬೇಗನೆ ತರಕಾರಿ ಕಟ್ ಮಾಡಿ ಇಟ್ಕೊಂಡ್ರಂದ್ರೆ ಇದೇನು ಮಾಡೋಕೆ ಜಾಸ್ತಿ ಟೈಮ್ ತೊಗೊಂಗಿಲ್ಲ ರೀ. ಒಂದು ಹದಿನೈದು ನಿಮಿಷನ್ಯಾಗ ಅಂದ್ರೆ ಆಗ್ತೈತೆ ರೀ. ನೋಡ್ಬೋದು ಎಣ್ಣೆ ಬಿಡ್ತಾ ಇದೆ. ಇವಾಗ ಮಸಾಲೆಗಳನ್ನು ಹಾಕೊಂಡ್ರಿ. ಸ್ವಲ್ಪ ಅರ್ಶಿನ ಪುಡಿ, ಆಮೇಲೆ ಸ್ವಲ್ಪ ನಾನು ಸಾಂಬಾರು ಪೌಡ್ರ್ ಐತ್ರಲ್ಲ ಅದೊಂದು ಸ್ವಲ್ಪ ಅರ್ಧ ಟೀ ಸ್ಪೂನ್ ಹಾಕತ್ತೇನೆ ರೀ. ಇನ್ನೊಂದು ಸ್ವಲ್ಪ ಟೇಸ್ಟ್ ಆಗ್ಲಿ ಅಂತೇಳಿ ಮಸಾಲೆ. ಇಲ್ಲಿ ನೋಡ್ಬೋದು ನಾನು ಪಲಾವ್ ಮಸಾಲ ಪಾಕಿಟ್, ಅದು ಬಿರಿಯಾನಿ ಮಸಾಲ ಪಾಕಿಟ್ ಐತ್ರಿ, ಅದು ಒಂದು ಒಂದೂವರೆ ಸ್ಪೂನ್ ಆಗುವಷ್ಟು ಹಾಕೇನ್ರಿ. ಭಾಳ ಬಿ ಜಾಸ್ತಿ ಪು ಮಸಾಲೆ ಹಾಕಿದ್ರು ಕೂಡ ನಮ್ಗೆ ಜಾಸ್ತಿ ರೈಸ್ ಅಂದ್ರೆ ಮ ಪಲಾವ್ನ ತಿನ್ನಕ್ಕೆ ಆಗಂಗಿಲ್ಲ ರೀ. ಎಲ್ಲ ಮಸಾಲೆವು ಮೀಡಿಯಮ್ ಇರಬೇಕು. ಇವಾಗ ಅಕ್ಕಿಯನ್ನು ಹಾಕ್ತಾಯಿದ್ದೀನಿ. ಇಲ್ಲಿ ಅಕ್ಕಿ ಹಾಕಿದ ಕೂಡಲೇ ಒಂದು ಒಂದು ನಿಮಿಷ ರೀ ಆಗ, ಯಾಕಂದ್ರೆ ಎಲ್ಲ ತರಕಾರಿ ಬಿಸಿ ಇರ್ತೈತಿ, ಒಂದು ನಿಮಿಷನ್ಯಾಗ ಅಂದ್ರೆ ಫ್ರೈ ಆಗ್ತೈತಿ. ಚಂದ ನೋಡ್ರಿ ಎಲ್ಲ ಮಸಾಲೆ ಎಲ್ಲ ಅದಕ್ಕೆ ಹತ್ಕೊಂಗ ಪೂರ್ತಿಯಾಗಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇಲ್ಲಿ ನಾನು ಲಿಂಬು ರಸ ಒಂದು ಒಂದು ತೊಗೊಂಡೇನ್ರಲ್ಲ, ಇದ್ರೊಳಗನ ಹಾಕ್ತಾಯಿದ್ದೀನಿ. ಲಿಂಬು ರಸ ಹಾಕೋದ್ರಿಂದ ಟೇಸ್ಟು ಚಲೋ ಬರ್ತೈತ್ರಿ. ಆಮೇಲೆ ಮತ್ತು ರೈಸ್ ಏನು ಅಕ್ಕಿ ಹಾಕಿರ್ತೀವ್ರಲ್ಲ ಅದು ಅನ್ನ ಉದುರು ಉದುರಾಗಿ ಬರ್ತೈತಿ, ಸ್ವಲ್ಪ ಹಾಕಬೇಕು. ಇದಕ್ಕೆ ನಾನು ಎರಡು ಕಪ್ ಅಕ್ಕಿಗೆ ಇಲ್ಲಿ ಆರು ಕಪ್ಪ ನೀರು ಹಾಕ್ತಾಯಿದ್ದೀನಿ. ಇದು ಕರೆಕ್ಟ್ ಮೆಜರ್ಮೆಂಟ್ ರೀ. ನಿಮ್ಗೆ ಅನ್ನ ಬೇಕಾದ್ರೆ ನಾನು ತೋರಿಸ್ತೀನಿ ಆಮೇಲೆ ಪಲಾವ್ ಆದ ಕೂಡಲೇ ಯಾವ ಥರ ಆಗೈತಿ, ನಮ್ಮ ಕಡೆ ಅನ್ನ ಅಂತೀವಿ ರೀ, ರೈಸ್ ಯಾವ ಥರ ಆಗೈತಿ ಅಂತೇಳಿ. ಇಲ್ಲಿ ಲಾಸ್ಟಕ್ಕೆ ಎಲ್ಲ ಚೆಂದ ಮಿಕ್ಸ್ ಮಾಡ್ಬೇಕು ರೀ. ಆಮೇಲೆ ಉಪ್ಪು ಹಾಕಿದ ನಂತರ ಮತ್ತೊಂದು ಸ್ವಲ್ಪ ಚಲೋ ತಂಗಿ ಎಲ್ಲ ತಿರುವಬೇಕು. ತಿರುವ್ರೆ ಏನಾಗ್ತೈತಿ, ಎಲ್ಲ ಉಪ್ಪದು ಎಲ್ಲ ಕಡೆ ಮಿಕ್ಸ್ ಆಗ್ತೈತಿ. ಇವಾಗ ಕುಕ್ಕರ ವಿಶಿಲ್ ಕೂಗ್ಸ್ಕೋದ್ರಿ. ಒಂದು ಮೂರಾದ್ರೆ ಸಾಕ್ರಿ. ನಿಮ್ಮ ಕುಕ್ಕರ್ ಮೇಲೆ ಡಿಪೆಂಡ್ ರೀ, ನಿಮ್ಮ ಕುಕ್ಕರ್ ನೋಡ್ಕೊಂಡು ನೀವು ವಿಶಿಲ್ ಮಾಡ್ಕೋರಿ. ನೋಡಿರಿ ಪಲಾವ್ ರೆಡಿ ಆಗೈತಿ, ಮಸ್ತ್ ಪಕ್ಕೆ ಆಗೈತಿ ರೀ ರೇಷನ್ ಅಕ್ಕಿ. ಇವಾಗ ಸರ್ವ್ ಮಾಡೋಣ್ರಿ, ಪ್ಲೇಟ್ದಾಗ ಹಾಕ್ತೇನೆ. ನೀವು ಇದಾದ ಕೂಡಲೇ ಕೂಡ ಚೆನ್ನಾಗಿ ಸ್ಪೂನ್ಲಿ ಒಂದ್ಸರಿ ಸಾವಕಾಶ ಮಿಕ್ಸ್ ಮಾಡ್ಕೋಬೇಕು, ಯಾಕಂದ್ರೆ ಮಸಾಲೆ ಎಲ್ಲ ಒಂದೇ ಕಡೆ ಕೂತಿರ್ತೈತಿ. ನಾನು ನಿಮ್ಗೆ ಹಾಗೆ ಇಲ್ಲಿ ತೋರಿಸ್ತಾ ಇದ್ದೀನಿ ಯಾವ ಥರ ರೈಸ್ ಉದುರುದ್ರಾಗೈತೆ ಅಂತೇಳಿ. ಎರಡು ಕಪ್ಪಕ್ಕೆ ಆರು ಕಪ್ಪ ನೀರು ಹಾಕೀನಿ ರೀ. ಈ ವಿಡಿಯೋ ನಿಮ್ಗೆ ಖಂಡಿತ ಇಷ್ಟ ಆಯ್ತಂತ ಅನ್ಕೋತೀನಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ಧನ್ಯವಾದಗಳು.